ಕುಬೇರ ಒಳಗಡೆ ಬರೋ ಜಾಗ, ಅವ್ರಿಗೆ ನಾವು ಬೆನ್ನಾಕಿ ಕುತ್ಕೊಳ್ಳೋದಾಗಲಿ ನಿಂತ್ಕೊಳ್ಳೋದಾಗಲಿ ಮಾಡಿದಾಗ ಏನಾಗ್ತದೆ, ಕುಬೇರ ಇನ್ನೊಂದು ಮನೆಗೆ ಹೋಗ್ತಾನೆ. ಸೊ ಉತ್ತರಕ್ಕೆ ಒಂದು ಸೋಫಾ ಹಾಕಿದ್ರೆ ಭಾರ ಬೀಳ್ತದೆ, ಭಾರ ಬೀಳಬಾರ್ದು. ಎರಡನೇದು ಉತ್ತರಕ್ಕೆ ಬೆನ್ನು ಹಾಕ್ಬಾರ್ದು. ಮೂರನೇದು ಉತ್ತರಕ್ಕೆ ಬೆನ್ನಾಕಿದಾಗ ಏನಾಗುತ್ತೆ, ನಾವು ದಕ್ಷಿಣ ನೋಡ್ತಾ ಇರ್ತೀವಿ. ದಕ್ಷಿಣದಲ್ಲಿ ಯಾರಿದ್ದಾರೆ? ಯಮಧರ್ಮರಾಯ ಇರ್ತಾನೆ. ಹಾಗಾಗಿ ದಕ್ಷಿಣಕ್ಕೆ ಮುಖ ಹಾಕಿ ಕುತ್ಕೊಬಾರ್ದು, ನಾವು ಸಾವನ್ನ ಎದುರು ನೋಡ್ತಾ ಇರ್ತೀರಿ ಅಂತ ಅರ್ಥ. ಹಾಗಾಗಿ ವಾಯುವ್ಯನ ತುಂಬ ಚೆನ್ನಾಗಿ ಬಳಸ್ಕೊಬೇಕು ನಾವು. ಇದ್ರಷ್ಟು ಒಳ್ಳೆ ಜಾಗ ನಮ್ಮ ಭಗವಂತ ನಮ್ಗೆ ದೇವಮೂಲೆಗಿಂತ ವಾಯುವ್ಯ ಇಂಪಾರ್ಟೆಂಟು. ಹಾಗಾಗಿ ಪ್ರತಿಯೊಂದು ರೂಮಲ್ಲೂ ವಾಯುವ್ಯನ ಬಳಸ್ಕೊತಾ ಬರ್ರಿ. ಪೂರ್ವ ಆಗ್ನೇಯದಲ್ಲಿ ನೀರು ಉಪಯೋಗಿಸಿದ್ರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಮನೆಯಲ್ಲಿ ಮನಸ್ತಾಪ, ಒಬ್ರ ಮಾತು ಒಬ್ರು ಕೇಳೋದಿಲ್ಲ. ಹಾಗಾಗಿ ಆಗ್ನೇಯದಲ್ಲಿ ಪೂರ್ವ ಆಗ್ನೇಯ ಆಗ್ಬೋದು ಅಥವಾ ದಕ್ಷಿಣ ಆಗ್ನೇಯದಲ್ಲಾಗ್ಬೋದು, ಆಗ್ನೇಯದಲ್ಲಾಗ್ಬೋದು, ನೀರನ್ನು ಉಪಯೋಗಿಸೋದು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯ ತೊಗೊಂಡು ಬಂದಿದ್ದೀನಿ. ಇವತ್ತೇನಪ್ಪ ಅಂದರೆ, ನಾವು ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ಅದಲು ಬದಲು ಮಾಡ್ತಾ ಒಂದು ಸ್ವಲ್ಪನಾದರೂ ಖರ್ಚು ಕಡಿಮೆ ಮಾಡಿ ದುಡ್ಡು ಖರ್ಚಿಲ್ದಿರೇ ಏನಾದರೂ ಮಾಡೋಕ್ಕಾಗುತ್ತಾ, ಸಾಧ್ಯನಾ? ನಮ್ಮ ಮನೆ ಹತ್ರ ಈಗ ತೊಂದರೆ ಆಗಿದೆ, ಅದನ್ನು ಯಾವ ರೀತಿ ಸರಿಪಡಿಸ್ಕೊಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ವಿಡಿಯೋ ನೋಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ಕಾಸಿಲ್ದಿರದೇ ನಾವು ವಾಸ್ತುನ ಯಾವ ರೀತಿ ಸರಿಪಡಿಸ್ಕೊಬೋದು ಅನ್ನೋದು ಇವತ್ತಿನ ವಿಷಯ. ನಮಗೆ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಮಗೆ ಫಸ್ಟಪ್ಪ ಏನಪ್ಪ ಅಂದರೆ ಈಶಾನ್ಯದಲ್ಲಿ ಸಂಪು ಬರ್ಬೋದು. ನೋಡ್ರಿ, ಪೂರ್ವ ಈಶಾನ್ಯದಲ್ಲಿ ಸಂಪು ಬಂದರೆ ಸಂಪು, ಬೋರ್ವೆಲ್, ಬಾವಿ ಏನಾದರೂ ಸರಿ, ಪೂರ್ವ ಈಶಾನ್ಯದಲ್ಲಿ ಬಂದಾಗ ನಮಗೆ ಆ ಮನೇಲಿರ್ತಕ್ಕಂಥವ್ರಿಗೆ ಆರೋಗ್ಯ ತುಂಬ ಚೆನ್ನಾಗಿರ್ತದೆ. ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಒಳ್ಳೆ ಸ್ಥಾನಕ್ಕೆ ಹೋಗ್ತಾರೆ, ತುಂಬ ಎತ್ತರವಾದಂಥ ಜಾಗಕ್ಕೆ ಸೇರ್ತಾರೆ ಅವರು. ಅದೇ ರೀತಿ ಉತ್ತರ ಈಶಾನ್ಯದಲ್ಲಿ ಸಂಪು, ಬೋರ್ವೆಲ್, ಬಾವಿ ಏನಾದರೂ ಬರ್ಬೋದು. ಉತ್ತರ ಈಶಾನ್ಯದಲ್ಲಿ ಬಂದರೆ ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ತುಂಬ ಲಕ್ಸುರಿ ಲೈಫ್ ಇರುತ್ತೆ, ತುಂಬ ಶ್ರೀಮಂತರಾಗಿರ್ತಾರೆ, ಒಂದು ಒಳ್ಳೆ ಮನೆಗೆ ಸೇರುತ್ತೆ ನಮ್ಮ ಮನೆ ಹೆಣ್ಮಗು, ಓಕೆನಾ. ಅದೇ ರೀತಿ ನಮ್ಮ ಮನೆ ನಮ್ಮ ಮಿಸ್ಸಸ್ ಇರ್ಬೋದು, ಅಮ್ಮ ಇರ್ಬೋದು, ಯಾರೇ ಇರ್ಬೋದು, ಉತ್ತರ ಈಶಾನ್ಯದಲ್ಲಿ ಸಂಪು ಬಂದಾಗ ಅವರು ಸುಖವಾಗಿರ್ತಾರೆ, ತುಂಬ ಲಕ್ಸುರಿ ಲೈಫನ್ನು ಅನುಭವಿಸ್ತಾರೆ. ಇದು ಉತ್ತರ ಈಶಾನ್ಯದಾಯಿತು. ನೆಕ್ಸ್ಟ್ ಬಂದು ನಮಗೆ ಪೂರ್ವ ಆಗ್ನೇಯದಲ್ಲಿ ನೀರನ್ನ ಉಪಯೋಗಿಸ್ಬಾರ್ದು. ಪೂರ್ವ ಆಗ್ನೇಯದಲ್ಲಿ ನೀರು ಉಪಯೋಗಿಸಿದ್ರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಮನೆಯಲ್ಲಿ ಮನಸ್ತಾಪ, ಒಬ್ರ ಮಾತು ಒಬ್ರು ಕೇಳೋದಿಲ್ಲ. ಹಾಗಾಗಿ ಆಗ್ನೇಯದಲ್ಲಿ ಪೂರ್ವ ಆಗ್ನೇಯ ಆಗ್ಬೋದು ಅಥವಾ ದಕ್ಷಿಣ ಆಗ್ನೇಯದಲ್ಲಾಗ್ಬೋದು, ಆಗ್ನೇಯದಲ್ಲಾಗ್ಬೋದು, ನೀರನ್ನು ಉಪಯೋಗಿಸೋದು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ನೆಕ್ಸ್ಟ್ ನೈಋತ್ಯದಲ್ಲಿ ನೀರು ಉಪಯೋಗಿಸಿದ್ರೆ ನಾವು ಸಾಲ ಮಾಡ್ತೀವಿ. ಯಾರ್ಯಾರು ಸಾಲ ಮಾಡ್ತಾ ಇದ್ದೀರಾ, ನೈಋತ್ಯದಲ್ಲಿ ನೀರು ಉಪಯೋಗಿಸೋದನ್ನ ಅವಾಯ್ಡ್ ಮಾಡಿ. ಅದೇ ರೀತಿ ನೆಕ್ಸ್ಟ್ ಇನ್ನು ವಾಯುವ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಇದು ನಮಗೆ ತುಂಬ ಒಳ್ಳೆಯದು. ನೋಡ್ರಿ, ಈಶಾನ್ಯದಲ್ಲಿ ನೀರು ಉಪಯೋಗಿಸಿದ್ರೆ, ಸಂಪಲ್ಲಿ ಹೇಳ್ತಾ ಇರೋದು ನಾನು, ನೀರು ಉಪಯೋಗಿಸಿದ್ರೆ ಕೆಲವರು ಸಾಮಾನೆಲ್ಲ ತೊಳಿತಾ ಇರ್ತೀರ, ಇಲ್ಲಿ ಒಳ್ಳೇದಿಲ್ಲ ಕೆಟ್ಟದಿಲ್ಲ. ಆಗ್ನೇಯದಲ್ಲಿ ನೀರು ಉಪಯೋಗಿಸಿದ್ರೆ ಮನೆಯಲ್ಲಿ ಜಗಳ ಇರುತ್ತೆ, ಮತ್ತು ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ನೈಋತ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಸಾಲ ಮಾಡಿಸುತ್ತೆ, ವಾಯುವ್ಯದಲ್ಲಿ ನೀರು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ನಮ್ಮ ಹೆಣ್ಮಕ್ಳು ಏನು ಮಾಡ್ತಾರಪ್ಪ ಅಂದರೆ, ಇಲ್ಲಿ ಗೇಟೆಲ್ಲ ಇರುತ್ತಲ್ವ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ಇದು ಎಲ್ಲ ರೋಡ್ ಫೇಸಿಂಗು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಯಾವುದೇ ರೋಡ್ ಫೇಸಿಂಗ್ ಇದ್ರೂ ಇದು ಅಪ್ಲೈ ಆಗ್ತಾ ಇರ್ತದೆ. ನಮ್ಮ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ ಉತ್ತರದಲ್ಲಿ ಫಾಟ್ಗಳು ಇಟ್ಬಿಡ್ತೀರ, ಓಕೆನಾ? ಪೂರ್ತಿ ಉತ್ತರ ಎಲ್ಲ ಫಾಟ್ಗಳು, ಅದೇ ರೀತಿ ಪೂರ್ವದಲ್ಲೆಲ್ಲ ಫಾಟ್ಗಳು. ಅವಾಗ ಏನಾಗುತ್ತೆ ನೋಡ್ರಿ, ನಮ್ಗೆ ಉತ್ತರದಲ್ಲಿ ಫಾಟ್ಗಳಿಟ್ಟಾಗ ಭಾರ ಬೀಳುತ್ತೆ. ಭಾರ ಬಿದ್ದಾಗ ಏನಾಗುತ್ತೆ ನಮಗೆ, ಕುಬೇರ ಲಕ್ಷ್ಮೀ ಕರ್ಕೊಂಡು ಒಳಗಡೆ ಬರೋದು ಯಾವ ಕಡೆಯಿಂದ ಅಂದರೆ ಉತ್ತರದಿಂದ ಒಳಗಡೆ ಬರ್ತಾರೆ. ಯಾವಾಗ ಭಾರ ಬೀಳುತ್ತೆ ಕುಬೇರ ಒಳಗಡೆ ಬರೋದಕ್ಕೆ ಕಷ್ಟ ಆಗುತ್ತೆ, ಅವನು ಸುತ್ತ ಹಾಕೊಂಬರೋಕ್ಕಾಗಲ್ಲ. ಭಾರ ಬಿದ್ದರೆ ಅಲ್ಲಿ ಮುಗೀತು. ಉತ್ತರದಲ್ಲಿ ಭಾರ ಬಿದ್ದಾಗ ಫೈನಾನ್ಸ್ ಎಲ್ಲ ಸ್ಟಕ್ ಆಗಿಬಿಡುತ್ತೆ. ಹಾಗಾಗಿ ಉತ್ತರಕ್ಕೆ ಗಿಡಗಳು, ಈಗ ನಾವು ಭೂಮಿಯಲ್ಲಿ ಹಾಕಿದ್ದೀರಿ ಅಂತ ಇಟ್ಕೊಳ್ಳಿ, 4 ಕಡೆಗಿಂತ ಹೈಟ್ ಆಗಬಾರ್ದು ಗಿಡ, ಇಲ್ಲಿ ಉತ್ತರದ್ದು ಮತ್ತು ಪೂರ್ವದ್ದು. ಅದೇ ರೀತಿ ನಾವು ಫಾಟ್ಗಳಷ್ಟೇ ಉತ್ತರಕ್ಕೆಲ್ಲ ನೀಟಾಗಿ ಕಾಣಲಿ ಅಂದ್ಬಿಟ್ಟು ಎಲ್ಲ ಸೈಟ್ ವಿಸಿಟಿಂಗ್ ಹೋದರೆ ಎರಡೆರಡು ಲೈನು ಮೂರು ಮೂರು ಲೈನ್ ಜೋಡಿಸಿರ್ತೀರ. ಉತ್ತರದಲ್ಲಿ ಭಾರ ಬಿದ್ದರೆ ಫೈನಾನ್ಸ್ ಪೂರ್ತಿ ಸ್ಟಕ್ ಆಗ್ತದೆ, ಆರ್ಥಿಕ ಪರಿಸ್ಥಿತಿ ನಿಮ್ಮದು ದಿನದಿಂದ ದಿನಕ್ಕೆ ಕುಸಿತಾ ಬರುತ್ತೆ. ಹಾಗಾಗಿ ಮನೆ ಒಳಗಾಗಲಿ ಹೊರಗಾಗಲಿ ನಾವು ಉತ್ತರಕ್ಕೆ ಭಾರ ಹಾಕ್ಬಾರ್ದು. ನೋಡ್ರಿ, ನಾವು ಮನೆ ಒಳಗಡೆ ಏನು ಮಾಡ್ತೀರಿ, ಉತ್ತರಕ್ಕೆ ಸೋಫಾ ಹಾಕ್ಬಿಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ಫಸ್ಟು ನಾವು ಉತ್ತರಕ್ಕೆ ಬೆನ್ನಾಕಿ ಕುತ್ಕೊಬಾರ್ದು. ಏನಕ್ಕಪ್ಪ ಅಂದರೆ ನಾವು ಈ ಕುಬೇರ ಒಳಗಡೆ ಬರೋಂಥ ಜಾಗ, ಈಗ ನಾವು ಒಂದು ಫಂಕ್ಷನ್ ಹೋಗ್ತೀರಿ ಅಂತ ಇಟ್ಕೊಳ್ಳಿ, ಯಾರಾದರೂ ಎದುರುಗಿದ್ರೆ ನಾವು ಮಾತಾಡಿಸಿ ಒಳ್ಳೆ ನಗು ಸ್ಮೈಲ್ ಕೊಟ್ಟರೆ ಅವರು ಸ್ಮೈಲ್ ಕೊಡ್ತಾರೆ. ಅವ್ರು ಬಂದರು ಅಂತ ನಾವು ಪಕ್ಕ ತಿರ್ಕೊಂಡ್ರೆ ಅವರು ಪಕ್ಕ ತಿರ್ಕೊಂಡು ಹೋಗ್ತಾರೆ. ಹಾಗಾಗಿ ಕುಬೇರ ಒಳಗಡೆ ಬರೋ ಜಾಗ ಅವ್ರಿಗೆ ನಾವು ಬೆನ್ನಾಕಿ ಕುತ್ಕೊಳೋದಾಗಲಿ ನಿಂತ್ಕೊಳೋದಾಗಲಿ ಮಾಡಿದಾಗ ಏನಾಗ್ತದೆ, ಕುಬೇರ ಇನ್ನೊಂದು ಮನೆಗೆ ಹೋಗ್ತಾನೆ. ಸೊ ಉತ್ತರಕ್ಕೆ ಒಂದು ಸೋಫಾ ಹಾಕಿದ್ರೆ ಭಾರ ಬೀಳ್ತದೆ, ಭಾರ ಬೀಳಬಾರ್ದು. ಎರಡನೇದು ಉತ್ತರಕ್ಕೆ ಬೆನ್ನು ಹಾಕ್ಬಾರ್ದು. ಮೂರನೇದು ಉತ್ತರಕ್ಕೆ ಬೆನ್ನಾಕಿದಾಗ ಏನಾಗುತ್ತೆ, ನಾವು ದಕ್ಷಿಣ ನೋಡ್ತಾ ಇರ್ತೀವಿ. ದಕ್ಷಿಣದಲ್ಲಿ ಯಾರಿದ್ದಾರೆ, ಯಮಧರ್ಮರಾಯ ಇರ್ತಾನೆ. ಹಾಗಾಗಿ ದಕ್ಷಿಣಕ್ಕೆ ಮುಖ ಹಾಕಿ ಕುತ್ಕೊಬಾರ್ದು, ನಾವು ಸಾವನ್ನ ಎದುರು ನೋಡ್ತಾ ಇರ್ತೀರಿ ಅಂತ ಅರ್ಥ. ಅದೇ ರೀತಿ ಈಗ ಉತ್ತರಕ್ಕೆ ನಮಗೆ ಕಿಟಕಿಗಳು ಜಾಸ್ತಿ ಇರಬೇಕು, ಗಾಳಿ ಬೆಳಕು ಜಾಸ್ತಿ ಬಂದಾಗೆಲ್ಲ ನಮಗೆ ಫೈನಾನ್ಸ್ ಸ್ಟ್ರಾಂಗ್ ಆಗ್ತೀರಿ. ಇನ್ನು ಕೆಲವರು ನಮ್ಮದೇ ಮನೆ ಆದರೂ ಉತ್ತರಕ್ಕೆ ಗಾಳಿ ಬೆಳಕು ಬರ್ತಿದ್ದಂಗೆ ಕಿಟಕಿಗಳು ಇಟ್ಟಿರೋದಿಲ್ಲ. ಅವರೆಲ್ಲ ಏನು ಮಾಡ್ಬೋದು, ಸರ್ ಈಗ ನಾನು ಬಾಡಿಗೆ ಮನೇಲಿದ್ದೀನಿ, ಮನೆ ಆಗೋಗ್ಬಿಟ್ಟಿದೆ, ಏನು ಮಾಡೋದು ಅಂದರೆ ಅಟ್ಲೀಸ್ಟ್ ಒಂದು ಮಿರರ್ ಹಾಕಿದಾಗ ಒಂದು 5 ರಿಂದ 10% ಮಾತ್ರ ಪುಷ್ ಆಗುತ್ತೆ, ಆರ್ಥಿಕ ಪರಿಸ್ಥಿತಿ ಪೂರ್ತಿ ಆಗುತ್ತೆ ಅಂತ ನಾನು ಗ್ಯಾರಂಟಿ ಕೊಡಲ್ಲ. ಕಿಟಕಿಗಳಿದ್ರೆ ಮಾತ್ರ ನಾನು ಗ್ಯಾರಂಟಿ ಕೊಡ್ತೀನಿ. ಬಾಡಿಗೆ ಮನೇಲಿದ್ದೀನಿ ಸರ್, ಆಗ್ತಾನೆ ಇಲ್ಲ, ಏನಾದರೂ ಸ್ವಲ್ಪ ಒಂದು 5% ನಮ್ಗೆ ರಿಸಲ್ಟ್ ಬಂದರೆ ಸಾಕು ಅನ್ನೋರು ಉತ್ತರದ ಗೋಡೆಗೆ ನಾವು ಕನ್ನಡಿ ಹಾಕಿದ್ರೆ ಅದು ದಕ್ಷಿಣ ನೋಡ್ತಾ ಇರ್ತದೆ. ಅವಾಗ ನಿಮಗೆ ಒಂದು 5% ಫೈನಾನ್ಸು ಸ್ಟ್ರಾಂಗ್ ಆಗ್ತದೆ, ಮುಂಚೆಕ್ಕಿಂತ ಪರವಾಗಿಲ್ಲ ಅನ್ನೋ ಥರ ಆಗ್ತದೆ. ಅದೇ ರೀತಿ ದಕ್ಷಿಣದಲ್ಲಿ ಏನು ಕಿಟಕಿಗಳಿದಲ್ವಾ, ಅದರಲ್ಲಿ ಗಾಳಿ ಬೆಳಕು ನಮಗೆ ಕಡಿಮೆ ಬರಬೇಕು, ಆ ಕಿಟಕಿಗಳನ್ನ ಕಡಿಮೆ ಕೊಟ್ಕೊಳ್ಳಿ ದಕ್ಷಿಣಕ್ಕೆ. ಇನ್ನು ಈಗ ಕೆಲವರು ಆಲ್ರೆಡಿ ಕಿಟಕಿಗಳು ಇದಾವೆ ಅನ್ನೋರು ಸಾಧ್ಯವಾದ ನಿಮ್ಗೆ ಬೇಕಿದ್ರೆ ಮಾತ್ರ ಓಪನ್ ಮಾಡಿ, ಇಲ್ಲ ಅಂದರೆ ಕರ್ಟನ್ ಹಾಕೊಂಬಿಡಿ. ಅದೇ ರೀತಿ ದಕ್ಷಿಣದಲ್ಲಿ ನಮಗೆ ಗಿಡಗಳಿರ್ಬೇಕು, ಫಾಟ್ಗಳು ಇಡೀವಿ ನಿಮಗೆಲ್ಲ ಇಲ್ಲಿ ಬರೋಂಥ ಆದಾಯ ಇಲ್ಲಿ ಆಚೆ ಹೋಗ್ತಾ ಇರ್ತದೆ, ಉತ್ತರದಿಂದ ಬರೋಂಥ ಆದಾಯ ದಕ್ಷಿಣದಿಂದ ಆಚೆ ಹೋಗ್ತಾ ಇರ್ತದೆ. ಅವಾಗ ನಾವೇನು ಮಾಡ್ಬೇಕು, ಇಲ್ಲೆಲ್ಲ ಫಾಟ್ಗಳು ಗಿಡಗಳಾದಾಗ ನಮಗೆ ಔಟ್ ಗೋಯಿಂಗ್ ಖರ್ಚು ಕಡಿಮೆ ಮಾಡ್ತಾ ಬರುತ್ತೆ. ಇನ್ನು ಪೂರ್ವದಲ್ಲಿ ಇಡಬಾರ್ದು ನಾವು ಫಾಟ್ಗಳಾಗಲಿ ಗಿಡಗಳಾಗಲಿ, ಪಶ್ಚಿಮದಲ್ಲಿ ಇರಬೇಕು. ಏನಕ್ಕೆ ಅಂದರೆ ನಮ್ಮ ಗ್ರೋತ್ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ಕೆಡೋದಿಲ್ಲ. ದೊಡ್ಡ ದೊಡ್ಡ ಮರ ಇದ್ರೂ ಒಳ್ಳೇದು ನಮಗೆ. ಇಲ್ಲಿ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಇವೆರಡು ನಮಗೆ ಪ್ಲಸ್ ಪಾಯಿಂಟು. ಅದೇ ಉತ್ತರದಲ್ಲಿ ಪೂರ್ವದಲ್ಲಿ ಇದ್ದರೆ ನಮಗೆ ಅದು ಮೈನಸ್ ಪಾಯಿಂಟು.
ನೋಡಿ, ನಮ್ಮ ಮನೆಗೂ ಮತ್ತು ಕಾಂಪೌಂಡ್ಗೂ ದಕ್ಷಿಣದಲ್ಲಿ ಎಷ್ಟು ಜಾಗ ಇದೆ, ಅದಕ್ಕಿಂತ ಉತ್ತರದಲ್ಲಿ ಖಾಲಿ ಜಾಗ ಜಾಸ್ತಿ ಇರಬೇಕು. ಉತ್ತರದಲ್ಲಿ ಖಾಲಿ ಜಾಗ ಇದ್ದರೆ ನಮ್ಮ ಮನೇಲಿರ್ತಕ್ಕಂಥ ಹೆಣ್ಮಕ್ಳು, ಮಗಳಿರ್ಬೋದು, ಮಿಸ್ಸಸ್ ಇರ್ಬೋದು, ಅಮ್ಮ ಇರ್ಬೋದು, ಯಾರೇ ಆಗಲಿ ಅವ್ರು ತುಂಬ ಸುಖವಾಗಿರ್ತಾರೆ, ಫೈನಾನ್ಸ್ ತುಂಬ ಚೆನ್ನಾಗಿರ್ತದೆ. ಅದೇ ರೀತಿ ಪಶ್ಚಿಮಕ್ಕಿಂತ ಪೂರ್ವದಲ್ಲಿ ಜಾಗ ಇದ್ದಾಗ ಗಂಡು ಮಕ್ಕಳು ತುಂಬ ಚೆನ್ನಾಗಿರ್ತಾರೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಮನೆ ಕೆಲಸ ಹಿಡಿಯೋಕ್ಕಿಂತ ಮುಂಚೆ ಪೂರ್ವಕ್ಕೆ ಜಾಸ್ತಿ ಜಾಗ ಇರಬೇಕು ಪಶ್ಚಿಮಕ್ಕಿಂತ, ದಕ್ಷಿಣಕ್ಕಿಂತ ಉತ್ತರ ಜಾಗ ಜಾಸ್ತಿ ಇರೋ ಥರ ನಾವು ನೋಡ್ಕೊಬೇಕಾಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತೀರಾ, ನಾವು ಕಾರ್ ನಿಲ್ಸೋಕ್ಕೋಸ್ಕರ ಈಶಾನ್ಯನ ಕಟ್ ಮಾಡ್ಕೊಂಡ್ಬಿಡ್ತೀರಿ ಈ ಥರ. ನೋಡ್ರಿ, ಇದು ಅಗ್ನಿಮೂಲೆ, ನೈಋತ್ಯ, ವಾಯುವ್ಯ. ನಮಗೆ ಕನ್ಫ್ಯೂಸ್ ಏನಪ್ಪ ಅಂದರೆ ಇದು ಈಶಾನ್ಯನ, ಇದು ಈಶಾನ್ಯನ, ಇದು ಈಶಾನ್ಯನ ಅಂತ ಕನ್ಫ್ಯೂಸ್ ಆಗ್ಬಿಡುತ್ತೆ. ಯಾಕೆಂದರೆ ಇಲ್ಲಿ ವಾಸ್ತು ಪುರುಷನ ತಲೆನೇ ಇಲ್ಲ, ತಲೆನೇ ಕಟ್ ಮಾಡ್ಬಿಟ್ರಿ. ನೋಡ್ರಿ, ಇದು ಬಂದು ಗಂಡು ಮಕ್ಕಳು ಮನೆ ಯಜಮಾನರನ್ನು ತೋರಿಸುತ್ತೆ, ಇದು ಹೆಣ್ಮಕ್ಳು ತೋರಿಸುತ್ತೆ. ಓಕೆನಾ? ಇದು ಗಂಡು ಮಕ್ಕಳನ್ನ ತೋರಿಸುತ್ತೆ, ನೈಋತ್ಯ ವಾಯುವ್ಯ ಬಂದು ಹೆಣ್ಮಕ್ಳನ್ನ ತೋರಿಸುತ್ತೆ. ನೋಡ್ರಿ, ಇದು ಈಶಾನ್ಯ ಬಂದು ಮನೆ ಯಜಮಾನರು ಮತ್ತೆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳನ್ನ ತೋರಿಸ್ತದೆ. ಯಾವಾಗ ಇದು ಹಿಂಗೆ ಸ್ಟ್ರೈಟ್ ಬರ್ದಿರಾ, ಹಿಂಗೆ ಒಳಗಡೆ ತೊಗೊಂತೀರಿ ಕಾರ್ ನಿಲ್ಸೋಕ್ಕೆ, ಅವಾಗ ಏನಾಯಿತು, ಈಶಾನ್ಯ ಕಟ್ಟಾಯಿತು. ಅವಾಗ ಏನಾಗುತ್ತೆ, ಮನೆ ಯಜಮಾನರಿಗೆ ತೊಂದರೆ ಆಗ್ತದೆ, ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ತೊಂದರೆ ಆಗ್ತಾ ಬರ್ತದೆ. ಹಾಗಾಗಿ ನಮ್ಮ ಮನೆ ಯಾವತ್ತಿದ್ರೂ ಸ್ಕ್ವೇರೇ ಇರಬೇಕು, ಯಾವುದೇ ಮೂಲೆ ಕಟ್ಟಾಗಬಾರ್ದು, ಯಾವುದೇ ಮೂಲೆ ಬೆಳಿಬಾರ್ದು. ಇವಾಗ ನೋಡ್ರೆ ಈಕ್ವಲ್ ಆಯಿತು, ದೇವಮೂಲೆ, ಅಗ್ನಿಮೂಲೆ, ನೈಋತ್ಯ, ವಾಯುವ್ಯ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದ್ರೆ, ಇಲ್ಲಿ ಸೆಕೆಂಡ್ ಬೆಡ್ರೂಮ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ಇದು ಮಾಸ್ಟರ್ ಬೆಡ್ರೂಮು, ಇದು ಚಿಲ್ಡ್ರನ್ ಬೆಡ್ರೂಮ್. ಈ ಚಿಲ್ಡ್ರನ್ ಬೆಡ್ರೂಮ್ಗೆ ಏನು ಮಾಡ್ತಾರೆ, ಇಲ್ಲಿ ತೊಗೊಂಡ್ಬಿಡ್ತಾರೆ ಆಚೆ ಬಾತ್ರೂಮ್. ನೋಡ್ರಿ, ವಾಯುವ್ಯ ಉತ್ತರಕ್ಕೆ ಬೆಳೆದ್ರೆ ಅದರಷ್ಟು ಡೇಂಜರ್ ಇನ್ನೊಂದಿಲ್ಲ. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ಬೆಳೆದಾಗ ನೋಡ್ರಿ, ನಾವು ಇಲ್ಲಿಂದ ನೈಋತ್ಯದಿಂದ ಇಲ್ಲಿ ವಾಯುವ್ಯಕ್ಕೆ ಟೇಪ್ ಹಿಡಿದು ಆಗ್ನೇಯದಿಂದ ಈಶಾನ್ಯಕ್ಕೆ ಟೇಪ್ ಹಿಡಿದಾಗ ಈಶಾನ್ಯ ಮೂಲೆ ಕೆಟ್ಟಾಗುತ್ತೆ. ಆಗ್ನೇಯ ಆಚೆ ಹೋಯ್ತು ಅಂದರೆ ನಮ್ಮನೆ ಹೆಣ್ಮಕ್ಳೇ, ನಮ್ಮ ಹೆಣ್ಮಕ್ಳೇ ನಮ್ಮ ಮೇಲೆ ಕೇಸ್ ಹಾಕೋದು, ಹೆಣ್ಮಕ್ಳು ದುರಭ್ಯಾಸ ಜಾಸ್ತಿ ಆಗೋದು ಯಾವುದು ವಾಯುವ್ಯದಿಂದ. ನಾವು ಕೋರ್ಟಿಗೆ ಕಚೇರಿ ಅಲಿತಾ ಇರಬೇಕಾಗುತ್ತೆ ಯಾವಾಗಲೂ. ಹಾಗಾಗಿ ವಾಯುವ್ಯನ ಉತ್ತರಕ್ಕೆ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಇಲ್ಲಿ ಒಳಗಡೆ ಒಂದು ಬಾತ್ರೂಮ್ ಕೊಟ್ಬಿಟ್ರೆ ಆಯಿತು. ನೆಕ್ಸ್ಟ್ ನಮಗೆ ಈ ವಾಯುವ್ಯದಲ್ಲಿ ಏನು ಇಡ್ತೀರಾ ಜಾಸ್ತಿ ಆಗ್ತಾ ಇರ್ತದೆ. ನಿಮ್ಮ ಮನೆಗಳಲ್ಲಿ ನೋಡ್ರಿ, ಇಲ್ಲಿ ವಾಯುವ್ಯದಲ್ಲಿ ನೀವು ಏನು ಇಟ್ಟಿದ್ದೀರಾ ವಸ್ತುಗಳು ನಾನು ಹೇಳ್ತಾ ಇರೋದು. ಕೆಲವರು ಆಮೇಲೆ ಕೇಳ್ತೀರಾ ಬಾತ್ರೂಮ್ ಇರ್ಬೋದಂತ, ಇಲ್ಲ, ವಸ್ತುಗಳು. ಇಲ್ಲಿ ಗಾಡಿಗಳು ನಿಲ್ಸಿ ನೋಡ್ರಿ ಎಷ್ಟು ಜಾಸ್ತಿ ಆಗುತ್ತೆ ಗಾಡಿಗಳು. ವಾಯುವ್ಯದಲ್ಲಿ ನಾವು ಒಂದಿಟ್ಟರೆ ನಾಲ್ಕಾಗುತ್ತೆ. ಅದನ್ನು ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ. ಇದು ಪ್ರತಿಯೊಂದು ರೂಮ್ಗೂ ಅಪ್ಲೈ ಆಗುತ್ತೆ. ಮಾಸ್ಟರ್ ಬೆಡ್ರೂಮಲ್ಲಿ ವಾಯುವ್ಯದಲ್ಲಿ ನಿಮ್ಗೆ ಏನು ಬೇಕೋ ಅದನ್ನು ಇಟ್ಕೊಳ್ಳಿ. ನಮ್ಮ ಹೆಣ್ಮಕ್ಳು ತುಂಬ ಚೆನ್ನಾಗಿ ಬಳಸ್ಕೊತಾರೆ. ಇಲ್ಲಿ ಮೇಕಪ್ ಸಾಮಾನು ಇಟ್ಟರೆ ಜಾಸ್ತಿ ಆಗ್ತಾ ಇರ್ತದೆ. ಕೆಲವ್ರು ಗೊತ್ತಿರಲ್ಲ, ಇಲ್ಲಿ ಮೆಡಿಸನ್ ಇಡ್ತೀರಾ, ಮೆಡಿಸನ್ ಜಾಸ್ತಿ ಅಂದರೆ ಒಂದು ಕಾಯಿಲೆ ಇರೋದು ನಾಲ್ಕು ಕಾಯಿಲೆ ಆಗುತ್ತೆ. ಹಾಗಾಗಿ ವಾಯುವ್ಯನ ತುಂಬ ಚೆನ್ನಾಗಿ ಬಳಸ್ಕೊಬೇಕು ನಾವು. ಇದರಷ್ಟು ಒಳ್ಳೆಯ ಜಾಗ ನಮ್ಮ ಭಗವಂತ ನಮ್ಗೆ ದೇವಮೂಲೆಗಿಂತ ವಾಯುವ್ಯ ಇಂಪಾರ್ಟೆಂಟು. ಹಾಗಾಗಿ ಪ್ರತಿಯೊಂದು ರೂಮಲ್ಲೂ ವಾಯುವ್ಯನ ಬಳಸ್ಕೊತಾ ಬರ್ರಿ, ತುಂಬ ಒಳ್ಳೆ. ನನಗೆ ಏನು ಬೇಕಾದು, ಈಗ ಸಪೋಸು ಇಲ್ಲೊಂದು ಶೋಕೇಶ್ ಇದೆ ಅಂತ ಇಟ್ಕೊಳ್ಳಿ, ಗಾಡಿ ಕೀ ತೊಗೊಂಬಂದು ಇಲ್ಲಿ ಇಡ್ತಾ ಇದ್ರೆ ಸಾಕು, ಜಾಸ್ತಿ ಆಗ್ತಾ ಇರ್ತದೆ. ಒಂದು ಮನೆ ಬಾಡಿಗೆ ಬರ್ತಾ ಇರ್ತದೆ, ಅದು ಬಾಡಿಗೆ ಕೊಟ್ಟಿದ್ರು ಅದೊಂದು ಕೀ ಇರುತ್ತಲ್ಲ ನಮ್ಮ ಹತ್ರ, ಆ ಕೀ ಇಲ್ಲಿ ಇಡ್ತಾ ಬನ್ನಿ, ಜಾಸ್ತಿ ಆಗುತ್ತೆ. ಅದ್ರ ಬದಲು ನೀವು ಒಂದು ಮನೆ ಫೋಟೋಗಳು, ಟೆಡ್ಡಿ ಬೇರು, ಬೇಡದಿದ್ದು ನ್ಯೂಸ್ ಪೇಪರ್ಗಳು, ಮಕ್ಕಳು ಓದೋ ಬುಕ್ಸು, ಕೆಲ್ಸಕ್ಕೆ ಬರ್ದಿದ್ದವೆಲ್ಲ ಇಲ್ಲಿ ಇಡ್ತಾ ಇದ್ರೆ ಮನೆಯಲ್ಲಿ ಕೆಲಸಕ್ಕೆ ಬರ್ದಿರೋಂಥದ್ದು ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ವಾಯುವ್ಯನ ತುಂಬ ಚೆನ್ನಾಗಿ ಬಳಸ್ಕೊಬೇಕು ನಾವು. ನಾವು ಕೆಲವ್ರ ಮನೇಲಿ ಹೇಳ್ತೀರಿ, ಅವ್ರ ಮನೇಲಿ ಏನಪ್ಪ ಲಕ್ಷ್ಮಿ ಕಾಲು ಮುರ್ಕೊಂಡು ಕೂತವಳಪ್ಪ, ಕಾಲು ಮುರ್ಕೊಂಡು ಐತ ಮನೇಲಿ, ಆಚೆಗೆ ಹೋಗೋದಿಲ್ಲ, ಅವ್ರ ಮನೇಲೇ ಇರ್ತದೆ ಅಂತ. ಇದು ಏನಕ್ಕೆ ಹೇಳ್ತಾರೆ ಅಂದರೆ, ಕೆಲವೊಂದು ಲಕ್ಷ್ಮೀ ದೇವಿ ಫೋಟೋಗಳು ಇಟ್ಕೊಂತೀರಲ್ವ ನೀವು, ನಿಂತಿರೋದು ಇಟ್ಕೊಬಾರ್ದು. ಲಕ್ಷ್ಮೀ ದೇವಿ ಚಕಬಲ್ ಹಾಕೊಂಡು ಕೂತಿರ್ಬೇಕು, ಪಾದ ಕಾಣಿಸ್ಬಾರ್ದು. ಈಗ ನಾವು ಯಾರ ಮನೇಲಾದ್ರೂ ಹೋದ್ರೆ ಎಲ್ಲ ಮಾತಾಡಿದಾಯ್ತು ಎದ್ದೋಗೋಣ ಅಂತ ನಿಂತ್ಕೊಂತೀರಲ್ವಾ, ಅದೇ ರೀತಿ ಎದ್ದು ನಿಂತಿರೋ ಅಂತ ಲಕ್ಷ್ಮೀ ಫೋಟೋನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಮತ್ತು ಮನೆಯಲ್ಲಿ ವಾಶ್ರೂಮ್ಗಳಲ್ಲಿ ನಾನು ಸೈಟ್ ವಿಸಿಟಿಂಗ್ ಹೋದಾಗ ಪರ್ಕೆ ನಿಲ್ಲಿಸಿರ್ತಾರೆ. ಪರ್ಕೆ ಬಂದು ಲಕ್ಷ್ಮೀ ದೇವಿಗೆ ಸಮಾನ. ಹಾಗಾಗಿ ಪರ್ಕೆ ನಿಂತಿದ್ರೆ ಅಮ್ಮ ಆಚೆ ಹೋಗ್ತಾ ಇದ್ದಾಳೆ ಅಂತ ಅರ್ಥ. ಯಾವಾಗೂ ಮಲಗಿಸಿರ್ಬೇಕು ಪರ್ಕೆನ. ಇನ್ನೇನಪ್ಪ ಅಂದರೆ, ವಾಶ್ರೂಮಲ್ಲಾಗಲಿ ಅಡುಗೆ ಮನೆಗಳಲ್ಲಾಗಲಿ ಶಿಂಕ್ ಹತ್ರ ನೀರು ಸೋರ್ತಾ ಇರುತ್ತೆ ಯಾವಾಗ ನೆಲೆಯಲ್ಲಿ. ನೀರು ವೇಸ್ಟ್ ಮಾಡಬೇಡಿ, ಅದು ಧನಾತ್ಮಕ ಶಕ್ತಿ. ಅದನ್ನು ಆದಷ್ಟು ತುಂಬ ಚೆನ್ನಾಗಿ ಇಟ್ಕೊಳ್ಳಿ. ಈ ವಿಷಯ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಶೇರ್ ಮಾಡಿ. ಯಾರ ಮನೇಲಿ ಉತ್ತರಕ್ಕೆ ಸೋಪ್ ಹಾಕಿದ್ದಾರೆ, ಕೆಲವ್ರ ಮನೇಲಿ ಉತ್ತರಕ್ಕೆ ಮೂಟೆಗಳು ಹಾಕ್ಬಿಟ್ಟಿರ್ತಾರೆ, ಮನೆ ಆಚೆನೂ ಅಷ್ಟೇ ಒಳಗಡೆನೂ ಅಷ್ಟೇ, ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.